ಕರ್ನಾಟಕದ ರಾಜಧಾನಿ ಬೆಂಗಳೂರು ಸೇರಿದಂತೆ ಭಾರತದ ಪ್ರಮುಖ ನಗರಗಳಲ್ಲಿ ಬಂಗಾರದ ದರ ಒಂದು ವಾರದಿಂದ ಸತತವಾಗಿ ಇಳಿಕೆಯಾಗುತ್ತಲೇ ಬಂದಿದೆ ಹಾಗೆಯೇ ಕೆಲವು ತಿಂಗಳುಗಳ ಹಿಂದೆಯಷ್ಟೇ ಹತ್ತು ಗ್ರಾಂ ಬಂಗಾರದ ಬೆಲೆ ಅರವತ್ಮೂರು ಸಾವಿರ ರೂಪಾಯಿವರೆಗೂ ಇಳಿಕೆಯಾಗಿ ದಿಢೀರನ್ನೇ ಏರಿಕೆಯಾಗಿತ್ತು ಹಾಗೆಯೇ ಈಗಲೂ ಕೂಡ ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಇಳಿಕೆ ಆಗುತ್ತಿದ್ದು ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ಏರಿಕೆಯಾಗುವ ಸಾಧ್ಯತೆಗಳು ಹೆಚ್ಚಿದ್ದು ಆದ್ದರಿಂದ ಇಂದೇ ಚಿನ್ನ ಖರೀದಿ ಮಾಡಲು ಉತ್ತಮ ಸಮಯವಾಗಿದೆ ಇನ್ನೇನು ಕೆಲವೇ ದಿನಗಳಲ್ಲಿ ಮದುವೆ ಸೀಸನ್ ಬರಲಿದ್ದು ಈ ಹಿನ್ನೆಲೆ ಯಾವ ಸಮಯದಲ್ಲಾದರೂ ಹತ್ತು ಗ್ರಾಂ ಬಂಗಾರದ ದರ ಎಪ್ಪತ್ತು ಸಾವಿರ ರೂಪಾಯಿ ದಾಟಬಹುದು ಎನ್ನುವ ಮಾತುಗಳು ಕೇಳಿಬರುತ್ತಿವೆ ಆದ್ದರಿಂದ ಮದುವೆ ಸಡಗರದಲ್ಲಿರುವವರಿಗೆ ಚಿನ್ನ ಖರೀದಿ ಮಾಡಲು ಇದೇ ಉತ್ತಮ ಸಮಯ ಕಳೆದ ವಾರ ಸತತ ಇಳಿಕೆ ಕಂಡಿದ್ದ ಬಂಗಾರದ ದರ ನಿನ್ನೆ ಅಂದರೆ ಜೂನ್ ಹದಿನಾರಕ್ಕೆ ಹೋಲಿಕೆ ಮಾಡಿದ್ರೆ ಇಂದು ಜೂನ್ ಹದಿನೇಳಕ್ಕೆ ಇಳಿಕೆಯಾಗಿದೆ ಹಾಗಾದ್ರೆ ಕರ್ನಾಟಕದ ರಾಜಧಾನಿ ಸೇರಿದಂತೆ ದೇಶದ ಪ್ರಮುಖ ನಗರಗಳಲ್ಲಿ ಪ್ರಸ್ತುತ ಬಂಗಾರದ ದರ ಎಷ್ಟಿದೆ ಎನ್ನುವ ಅಂಕಿಅಂಶಗಳ ವಿವರವನ್ನ ಇಲ್ಲಿ ಗಮನಿಸಿ ಹತ್ತು ಗ್ರಾಂ ಚಿನ್ನದ ಬೆಲೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಅರವತ್ತಾರು ಸಾವಿರದ ತೊಂಬತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತೆರಡು ಸಾವಿರದ ಐನೂರ ನಲವತ್ತು ದೇಶದಲ್ಲಿ ಶನಿವಾರದಿಂದ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣುತ್ತಿದೆ ಜೂನ್ ಹದಿನೇಳು ಸೋಮವಾರವೂ ಚಿನ್ನದ ಬೆಲೆಯಲ್ಲಿ ಕುಸಿತ ಕಂಡಿದೆ ಇಂದು ಭಾರತದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ಪ್ರತಿ ಗ್ರಾಂಗೆ ಆರು ಸಾವಿರದ ಆರುನೂರ ಆರ್ನೂರ ನಲ್ವತ್ತೊಂಬತ್ತು ಇಪ್ಪತ್ನಾಕು ಕ್ಯಾರೆಟ್ ಚಿನ್ನದ ಬೆಲೆ ಏಳು ಸಾವಿರದ ಇನ್ನೂರ ರೂಪಾಯಿ ಆಗಿದೆ ಭಾರತದಲ್ಲಿ ಒಂದು ಕೆಜಿ ಬೆಳ್ಳಿಯ ಬೆಲೆ ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ ಇಂದು ಪ್ರತಿ ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಸಾವಿರದ ಆರ್ನೂರ ತೊಂಬತ್ತು ರೂಪಾಯಿ ಮತ್ತು ಹತ್ತು ಗ್ರಾಮ್ ಇಪ್ಪತ್ನಾಕು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತೆರಡು ಸಾವಿರದ ಐನೂರ ನಾಲ್ನೂರು ರೂಪಾಯಿ ಹಾಗೂ ಪ್ರತಿ ಹತ್ತು ಗ್ರಾಂ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಐವತ್ನಾಕು ಸಾವಿರದ ನಾಲ್ನೂರು ರೂಪಾಯಿ ಆಗಿದೆ ಇನ್ನು ದೇಶದ ಪ್ರಮುಖ ನಗರಗಳಲ್ಲಿ ಚಿನ್ನದ ಬೆಲೆಯನ್ನ ಗಮನಿಸೋದಾದ್ರೆ ಹತ್ತು ಗ್ರಾಂ ಚಿನ್ನದ ಬೆಲೆ ಬಂಗಾರದ ದರ ಇಪ್ಪತ್ತೆರಡು ಕ್ಯಾರೆಟ್ ಬೆಂಗಳೂರು ಅರವತ್ತಾರು ಸಾವಿರದ ನಾನೂರ ತೊಂಬತ್ತು ಚೆನ್ನೈ ಅರವತ್ತೇಳು ಸಾವಿರದ ನಲವತ್ತು ಮುಂಬೈ ಅರವತ್ತಾರು ಸಾವಿರದ ನಾನೂರ ತೊಂಬತ್ತು ಕೋಲ್ಕತ್ತಾ ಅರವತ್ತಾರು ಸಾವಿರದ ನಾನೂರ ತೊಂಬತ್ತು ನವದೆಹಲಿ ಅರವತ್ತಾರು ಸಾವಿರದ ಆರುನೂರ ನಲವತ್ತು ಹೈದರಾಬಾದ್ ಅರವತ್ತಾರು ಸಾವಿರದ ನಾನ್ನೂರ ತೊಂಬತ್ತು ಬಂಗಾರ ದರ ಇಪ್ಪತ್ನಾಲ್ಕು ಕ್ಯಾರೆಟ್ ಬೆಂಗಳೂರು ಎಪ್ಪತ್ತೆರಡು ಸಾವಿರದ ಐನೂರ ನಲವತ್ತು ಚೆನ್ನೈ ಎಪ್ಪತ್ತ್ಮೂರು ಸಾವಿರದ ನೂರ ನಲವತ್ತು ಮುಂಬೈ ಎಪ್ಪತ್ತೆರಡು ಸಾವಿರದ ಐನೂರ ನಲವತ್ತು ಕೋಲ್ಕತ್ತಾ ಎಪ್ಪತ್ತೆರಡು ಸಾವಿರದ ಐನೂರ ನಲವತ್ತು ನವದೆಹಲಿ ಎಪ್ಪತ್ತೆರಡು ಸಾವಿರದ ಆರುನೂರ ತೊಂಬತ್ತು ಹೈದರಾಬಾದ್ ಎಪ್ಪತ್ತೆರಡು ಸಾವಿರದ ಐನೂರ ನಲವತ್ತು ರೂಪಾಯಿ ಬೆಳ್ಳಿ ಬೆಲೆ ಎಷ್ಟಿದೆ ಚಿನ್ನದ ರೀತಿಯಲ್ಲೇ ಬೆಳ್ಳಿ ಬೆಲೆ ಕೂಡ ಇಳಿಕೆಯನ್ನು ಕಾಣ್ತಾ ಇದೆ ಬೆಳ್ಳಿ ಬೆಲೆ ಕಳೆದ ಕೆಲವು ತಿಂಗಳಲ್ಲಿ ಭಾರಿ ಏರಿಕೆಯನ್ನ ಕಂಡಿತ್ತು ಆದರೆ ಜೂನ್ ಆರಂಭದಿಂದ ಮತ್ತೆ ಕುಸಿತದ ಹಾದಿಯಲ್ಲಿದೆ ಹೀಗಾಗಿಯೇ ಬೆಳ್ಳಿ ಬೆಲೆ ಕೂಡ ಕುಸಿತವನ್ನ ಕಾಣ್ತಾ ಇದೆ ಬೆಂಗಳೂರಿನಲ್ಲಿ ಪ್ರತಿ ಕೆಜಿ ಬೆಳ್ಳಿ ಬೆಲೆ ತೊಂಬತ್ತೊಂದು ಸಾವಿರದ ನೂರು ರೂಪಾಯಿ ಆಗಿದ್ರೆ ನೂರು ಗ್ರಾಂ ಬೆಳ್ಳಿ ಬೆಲೆ ಒಂಬತ್ತು ಸಾವಿರದ ನೂರ ಹತ್ತು ರೂಪಾಯಿ ಆಗಿದೆ ಹಾಗೆ ಚೆನ್ನೈ ನಗರದಲ್ಲೂ ಬೆಳ್ಳಿ ಕುಸಿತವನ್ನ ಕಂಡು ಕೆಜಿಗೆ ತೊಂಬತ್ತೈದು ಸಾವಿರದ ಐನೂರು ರೂಪಾಯಿ ತಲುಪಿದ್ರೆ ದೆಹಲಿ ಮತ್ತು ಮುಂಬೈ ನಗರದಲ್ಲಿ ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಪ್ರತಿ ಕೆಜಿಗೆ ಮಾರಾಟ ಆಗ್ತಿದೆ ಕಾಲ್ ಮೂಲಕ ಚಿನ್ನದ ಬೆಲೆಯನ್ನ ಪರಿಶೀಲಿಸುವುದು ಹೇಗೆ ಇನ್ನು ಚಿನ್ನದ ಇತ್ತೀಚಿನ ಬೆಲೆಗಳನ್ನ ನೀವೇ ಸುಲಭವಾಗಿ ನಿಮ್ಮ ಮೊಬೈಲ್ ಫೋನ್ ಮೂಲಕವೂ ಕಂಡುಹಿಡಿಯಬಹುದು ಇದಕ್ಕಾಗಿ ಎಂಟು ಒಂಬತ್ತು ಐದು ಐದು ಆರು ಆರು ನಾಲ್ಕು ನಾಲ್ಕು ಮೂರು ಮೂರು ಈ ಸಂಖ್ಯೆಗೆ ನೀವು ಮಿಸ್ಡ್ ಕಾಲ್ ನೀಡುವ ಮೂಲಕ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಮತ್ತು ಹದಿನೆಂಟು ಕ್ಯಾರೆಟ್ ಚಿನ್ನದ ದರವನ್ನು ತಿಳಿದುಕೊಳ್ಳಬಹುದು ಅಷ್ಟೇ ಅಲ್ಲದೆ ಎಸ್ಎಂಎಸ್ ಮೂಲಕವೂ ಚಿನ್ನದ ಬೆಲೆಯನ್ನ ನೀವು ಸ್ವೀಕರಿಸುತ್ತೀರಿ